ಮಾಜಿ ಮಂತ್ರಿಗಳಾದಂಥ ಶ್ರೀ ಯಶ್ಪಾ ಅರಣ್ಯ ಸಚಿವರಾದಂಥ ಶ್ರೀ ಈಶ್ವರ ಖಂಡೆಯವರ ವಿಧಾನ ಪರಿಷತ್ತಿನ ಸದಸ್ಯರು ಮೇಲ್ಮನೆಯಲ್ಲಿರುವ ಪಕ್ಷದ ನಾಯಕರಾದಂಥ ಸಹಕಾರ ಸಚಿವರಾದಂತ ಶ್ರೀ ರಾಜೇಂದ್ರ ಅವರೇ ಕೋನ್ ರೆಡ್ಡಿ ಅವರೇ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಶಾಲಿನಿ ರಜನೀಶ್ ಅವರ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ವಿಧಾನಸಭೆಯ ವಿಧಾನ ಪರಿಷತ್ತಿನ ಮಾನ್ಯ ಸದಸ್ಯರುಗಳೇ ಅಧಿಕಾರಿ ಸ್ನೇಹಿತರೆ ಇತರ ಎಲ್ಲ ಬಂಧುಗಳೇ ಇವತ್ತು ಅಂತರರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿರಿಧಾನ್ಯ ಎರಡು ಸಾವಿರದ ಇಪ್ಪತ್ತೈದು ಈ ಮೇಳ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಅರಮನೆಯಲ್ಲಿ ನಡೀತಾ ಇದೆ ಈ ಮೇಳಕ್ಕೆ ಪೂರ್ವಭಾವಿ ಸಭೆಯನ್ನ ಉದ್ಘಾಟನೆ ಮಾಡ್ತಾ ಇದ್ದೇನೆ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇನೆ ಇವತ್ತು ಹೆಚ್ಚು ಹೆಚ್ಚು ಸಿರಿಧಾನ್ಯಗಳ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಇದು ಭಾರತ ದೇಶದ ಅಷ್ಟೇ ಅಲ್ಲ ಇಡೀ ಜಗತ್ತಿನಲ್ಲಿ ಈ ಬೇಡಿಕೆ ಹೆಚ್ಚಾಗ್ತಾ ಇರತಕ್ಕಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ವಿಶ್ವದಲ್ಲಿ ಸುಮಾರು ಒಂಬೈನೂರ ಮೂರು ಪಾಯಿಂಟ್ ಆರು ಒಂದು ಲಕ್ಷ ಟನ್ಗಳಷ್ಟು ಸಿರಿಧಾನ್ಯವನ್ನು ಬೆಳೀತಾ ಇದ್ದೀವಿ ಒಂಬೈನೂರ ಮೂರು ಪಾಯಿಂಟ್ ಆರು ಒಂದು ಲಕ್ಷ ಟನ್ಗಳಷ್ಟು ಬೆಳೀತಾ ಇದ್ದೀವಿ ಇದರಲ್ಲಿ ನಮ್ಮ ಪಾಲು ಅಂದ್ರೆ ನಮ್ಮ ದೇಶದ ಪಾಲು ಮೂವತ್ತೆಂಟು ಪಾಯಿಂಟ್ ಐದು ಸೊನ್ನೆ ನಾವು ವಿಶ್ವದಲ್ಲೇ ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ರಾಷ್ಟ್ರ ಆಗಿದೆ ಸಿರಿಧಾನ್ಯಗಳನ್ನು ಬೆಳೀತಕ್ಕಂತ ರಾಷ್ಟ್ರ ಭಾರತ ದೇಶ ಕರ್ನಾಟಕದಲ್ಲಿ ಕೂಡ ನಾವು ಸಿರಿಧಾನ್ಯ ಬೆಳೀತಕ್ಕಂಥ ರೈತರಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ ನಾವು ಇಡೀ ದೇಶದಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ ಉತ್ಪಾದನೆಯಲ್ಲಿ ದೇಶದಲ್ಲೇ ಮೂರನೇ ಸ್ಥಾನ ಸುಮಾರು ಹದಿನೆಂಟು ಪಾಯಿಂಟ್ ಮೂರು ಎಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಒಂದು ಆರು ಲಕ್ಷ ಟನ್ಗಳಷ್ಟನ್ನು ಬೆಳೀತಾ ಇದ್ರು ಈಗ ಹೊರಟ್ಟಿಯವರು ಹೇಳ್ತಾ ಇದ್ರು ನಾನೇ ಮೂವತ್ತೆಂಟು ಟನ್ಗಳಷ್ಟು ಸಿರಿಧಾನ್ಯವನ್ನು ಬೆಳೀತಾ ಇದ್ದೀನಿ ಮಾರಿ ಉಳಿದದನ್ನು ಮತ್ತೆ ನಮಗೆ ಮುಂದಿನ ಬಿತ್ತನೆಗೆ ಇಟ್ಕೊಳ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಇಡೀ ವಿಶ್ವದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಜನರು ಹೆಚ್ಚು ಹೆಚ್ಚು ಸಿರಿಧಾನ್ಯಗಳನ್ನು ಬೆಳೀಬೇಕು ಸಿರಿಧಾನ್ಯಗಳಲ್ಲಿ ಪ್ರೋಟೀನ್ ಮತ್ತು ನಾರಿನಾಂಶ ಹೆಚ್ಚಾಗಿರ್ತದೆ ಇದು ಸಕ್ಕರೆ ಕಾಯಿಲೆ ಈಗ ಹೆಚ್ಚು ಹೆಚ್ಚು ಜನರಿಗೆ ಸಕ್ಕರೆ ಕಾಯಿಲೆ ಬರ್ತಾ ಇದೆ ಅದರಿಂದ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಿರಿಧಾನ್ಯವನ್ನು ಹೆಚ್ಚು ಬಳಸಲಿಕ್ಕೆ ಸಾಧ್ಯ ಆಗ್ತದೆ ಸಿರಿಧಾನ್ಯದಿಂದ ಎಲ್ಲ ಪದಾರ್ಥಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಈ ಸಿರಿಧಾನ್ಯವನ್ನು ಹೆಚ್ಚು ಬೆಳಿಬೇಕು ಹೆಚ್ಚು ಉತ್ಪಾದನೆ ಆದ ಮೇಲೆ ಹೆಚ್ಚು ಬಳಸಬೇಕು ಹೆಚ್ಚು ಜನ ಇದನ್ನು ಉಪಯೋಗಿಸಿದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇವತ್ತು ಕೃಷಿ ಇಲಾಖೆಯವರು ಈ ಮೇಳವನ್ನು ಏರ್ಪಾಡು ಮಾಡಿದ್ದಾರೆ ಚಿದುರಾಯಸ್ವಾಮಿ ಅವರು ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥದ್ದು ಅವರಿಗೆ ಮತ್ತು ಕೃಷಿ ಇಲಾಖೆಯವರೆಲ್ಲರಿಗೂ ಕೂಡ ಧನ್ಯವಾದ ಧನ್ಯವಾದಗಳನ್ನ ಹೇಳಿ ಈ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾಯವ ಮತ್ತು ಸಿರಿಧನ ಸಿರಿಧಾನ್ಯ ಮೇಳಕ್ಕೆ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ನಿಮ್ಮೆಲ್ರಿಗೂ ನಮಸ್ಕಾರ ಎಲ್ರಿಗೂ ಡ್ಯಾಂ ಕಾಯಿಲೆ ಬರದೇ ಇರಲಿ ಅಂತೇಳಿ ಆಸೆ